Welcome back to Halli Meshtru English YouTube channel. ನಾನು ಒಪ್ಪಿದ್ರು ಒಪ್ಪದೇ ಇದ್ರು ಮನೆಯಲ್ಲಿ ಮದುವೆ ಮಾಡಿದ್ರು. ನೀವು ಬಂದ್ರು ಬರದೇ ಇದ್ರು ನಾನು ಪಾಠ ಮಾಡ್ತೀನಿ. ನನಗೆ ಇಷ್ಟ ಇದ್ರು ಇಲ್ಲದೆ ಇದ್ರು ನಾನು ಆ ಕೇಕನ್ನ ತಿಂದೆ. ಅವನು ಆಮಂತ್ರಣ ಕೊಟ್ಟರು ಸರಿ, ಕೊಡದೇ ಇದ್ರು ಸರಿ, ನಾನು ಅವನ ಮನೆಗೆ ಮತ್ತು ಮದುವೆಗೆ ಹೋಗಿದ್ದೆ. ಸೊ ಈ ರೀತಿ ವಾಕ್ಯಗಳನ್ನ ಹೇಗೆ ಹೇಳೋದು ಇಂಗ್ಲಿಷಲ್ಲಿ, ತುಂಬಾ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ಒಂದು ವಿಡಿಯೋ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಕೂಡಲೇ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ ನಮ್ಮ ಚಾನೆಲ್ ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಬೆಳೆಸ್ಬೋದು. Let's get into the class. ನೋಡಿ, ವೆದರ್ ಆರ್ ಬಂದ್ರು ಬರದೇ ಇದ್ರು, ಕರೆದ್ರು ಕರೆಯದೇ ಇದ್ರು, ಇಷ್ಟ ಇದ್ರು ಅಥವಾ ಇಲ್ಲದೆ ಇದ್ರು ಅಂತ ಸರಿ ಅರ್ಥ ಆಯ್ತು. ಇದರ ಅರ್ಥ ಇದ್ರು ಇರದೇ ಇದ್ರು, ಕರೆದ್ರು ಕರೆದೇ ಇದ್ರು, ಈ ರೀತಿ ಅರ್ಥವನ್ನು ಕೊಡುತ್ತೆ ಇದು ವಾಕ್ಯ. ಹಾಗಿದ್ರೆ ನಾನಿಲ್ಲಿ ಕೆಲವೊಂದಿಷ್ಟು ವಾಕ್ಯಗಳನ್ನ ಕನ್ನಡದಲ್ಲಿ ಬರೆದಿದ್ದೇನೆ ನೋಡಿ. ನೀವು ಬಂದ್ರು ಬರದೇ ಇದ್ರು ನಾನು ಪಾಠ ಮಾಡ್ತೀನಿ. ಇಲ್ಲಿ ಏನ್ ತಗೊಳ್ಬೇಕು, ಯಾವ ಒಂದು ಪಾಠನ ಮೊದಲಿಗೆ ತಗೊಳ್ಬೇಕಂತಂದ್ರೆ ಈ ಒಂದು ಪಾಠ ಪಾಠನ ಮೊದಲಿಗೆ ನಾವು ತಗೊಳ್ಬೇಕು. ಆ ನಂತರ ಈ ಒಂದು ಪಾಠನ ನಾವು ಏನ್ ಮಾಡ್ಬೇಕು, ವೆದರ್ ಆರ್ ಇಂದ ನಾವು ಆಡ್ ಮಾಡ್ಕೊಳ್ತಾ ಹೋಗ್ಬೇಕು. ನೋಡಿ, ಸಾರಿ, ನಾನು I do lesson. ನೋಡಿ, ನೆಕ್ಸ್ಟ್ ಈಗ ವೆದರ್ ಹಾಕಿ. I do lesson, ನಾನು ಪಾಠ ಮಾಡ್ತೀನಿ. ವೆದರ್ ನೋಡಿ, I do lesson whether ನೀವು, ವೆದರ್ you come R ಲಾಸ್ಟ್ಗೆ not hockey, whether or not. ನೋಡಿ, I do lesson whether you come or not. ನೀವು ಬಂದ್ರು ಅಥವಾ ಬರದೇ ಇದ್ರು ನಾನು ಪಾಠ ಮಾಡ್ತೀನಿ. ಅಂದ್ರೆ ಈ ಒಂದು ಪಾಠ ಪಾಠನ ನಾವು ಮೊದಲಿಗೆ ತಗೊಳ್ಬೇಕು. ಆ ನಂತರ ವೆದರ್ ಅನ್ನ ಆಡ್ ಮಾಡಿ ನೆಕ್ಸ್ಟ್ ಈ ಪಾಠನ ನಾವು ಹೇಳ್ತೀವಿ. ನೋಡಿ, I do lesson whether you come or not. ನೀವು ಬಂದ್ರು ಸರಿ, ಬರದೇ ಇದ್ರು ಸರಿ, ನಾನು ಪಾಠವನ್ನ ಪ್ರಾರಂಭ ಮಾಡ್ತೀನಿ ಅಥವಾ ಪಾಠವನ್ನ ಮಾಡ್ತೀನಿ. ನಮ್ಮ ಮಕ್ಕಳಿಗೆ ಹೇಳ್ತಾ ಇದ್ದೇವೆ, ನೀವು ಬಂದ್ರು ಸರಿ ಬರದೇ ಇದ್ರು ಸರಿ ನಾನು ಪಾಠವನ್ನು ಸ್ಟಾರ್ಟ್ ಮಾಡ್ತೀನಿ. ಓಕೆ, ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಾಕ್ಯಗಳು ಇವುಗಳನ್ನು ನಾವು <clears throat> often we use in our mother tongue. ನಾವು ಮದರ್ ಟಂಗ್ ಅಲ್ಲಿ ಬಳಸ್ತಾ ಇರ್ತೇವೆ. ಅವುಗಳನ್ನ ಇಂಗ್ಲಿಷ್ ಅಲ್ಲಿ ಹೇಳೋದೇನಂತಂದ್ರೆ ವೆದರ್ ಮತ್ತು ಆರ್ ಅನ್ನು ಬಳಸಿ ಈ ವಾಕ್ಯಗಳನ್ನ ನಾವು ಹೇಳೋದು. Let's go for the second. ಅವಳು ಬಂದು ಬರದೇ ಇದ್ರು ನಾನು ಅವಳ ಮನೆಗೆ ಹೋಗಿದ್ದೆ. ನೋಡಿ, ಏನ್ ಮಾಡ್ಬೇಕು ನಾವು ಮೊದಲಿಗೆ ಈ ಪಾಠನ ನಾವು ತಗೊಳ್ಬೇಕು. ನಾನು ಅವಳ ಮನೆಗೆ ಹೋಗಿದ್ದೆ, ಇದು ಸಿಂಪಲ್ ಪಾಸ್ಟ್ ಅಲ್ಲಿ ಇದೆ. ನೋಡಿ, ಐ ಅಂದ್ರೆ ನಾನು, I went ಹೋಗಿದ್ದೆ, I went ಹರ್ ಅವಳ ಮನೆಗೆ ಹೋಗಿದ್ದೆ, I went her home. ಈ ಒಂದು ಪಾಠ ಆಯ್ತು. ಈಗ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು? Whether whether she came or not. ಅವಳ ಬಂದ್ರು ಅಥವಾ ಬರದೇ ಇದ್ರು ನಾನು ಅವಳ ಮನೆಗೆ ಹೋಗಿದ್ದೆ. ನೋಡಿ, I went her home whether she came or not. ಅವಳು ಬರದೇ ಇದ್ರು ಬಂದ್ರು ನಾನೇ ಅವಳ ಮನೆಗೆ ಹೋಗಿದ್ದೆ. ಓಕೆ, ಬಹಳ ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳನ್ನ ಈ ವೆದರ್ ಆರ್ ಇನ್ ಸ್ಟ್ರಕ್ಚರ್ ಮುಖಾಂತರ ನಾವು ಆ, ಕನ್ನಡದ ಮುಖಾಂತರ ಏನ್ ಮಾಡ್ಬೋದು, ಇಂಗ್ಲಿಷ್ ವಾಕ್ಯಗಳನ್ನ ನೀವು ಕೂಡ ಮನೆಯಲ್ಲೇ ಕಲಿ ಕಲಿಬಹುದು. ಯಾವುದೇ ದುಡ್ಡಿಲ್ಲ, ಯಾವುದೇ ಸ್ವಲ್ಪ ನೀವೇನಂತಂದ್ರೆ ದಿನಾಲು ಒಂದು ಅರ್ಧ ಗಂಟೆ ಟೈಮ್ ಅನ್ನು ಸ್ಪೇರ್ ಮಾಡಿದ್ರೆ ಸಾಕು. Okay, let's go for third one. ನೀನು ಕರೆದ್ರು ಕರೆಯದೇ ಇದ್ರು ನಾನು ಮದುವೆಗೆ ಬರ್ತೀನಿ. ನಾವ್ ಹೇಳ್ತಿರ್ತೀವಿ, ಯಾರಾದ್ರೂ ಗೆಸ್ಟ್ ಬಂದಾಗ ನೀವ್ ಯಾಕೆ ಹೇಳ್ತೀರಾ, ನೀವು ಕರೆದ್ರು ಸರಿ ಕರೆದೇ ಇದ್ರು ಸರಿ ನಾವು ನಿಮ್ಮ ಮದುವೆಗೆ ಬಂದೇ ಬರ್ತೀವಿ. ನೋಡಿ, ಆ ರೀತಿ ವಾಕ್ಯಗಳನ್ನ ಹೇಗೆ ಹೇಳೋದು? ನಾನು ಮದುವೆಗೆ ಬರ್ತೀನಿ, ಇದು ಫಸ್ಟ್ ಪೇಜ್ ಅಂತ ತಗೊಳ್ಳಿ. I come ಅಥವಾ ನಾವು I attend ಅಂತ ಹಾಕ್ಬೋದು. I come to your marriage. ನೋಡಿ, ನೆಕ್ಸ್ಟ್ ಏನ್ ಮಾಡ್ಬೇಕು ಇವಾಗ? ವೆದರ್ ಹಾಕಿ. Whether Whether invite or not. ನೀವು ಆಮಂತ್ರಣ ಕೊಟ್ಟರು ಸರಿ, ಕೊಡದೇ ಇದ್ರೂ ಸರಿ, ನಾನು ನಿಮ್ಮ ಮದುವೆಗೆ ಬಂದೇ ಬರ್ತೀನಿ. ಇನ್ವೈಟ್ ಅಂದ್ರೆ ಕರೆಯೋದು, ಆಮಂತ್ರಣ ಕೊಡೋದು ಅಂತ. ನೋಡಿ, I come to your marriage. ನೀವು ಅಥವಾ ಅಟೆಂಡ್ ಆದ್ರೂ ಹಾಕೊಳ್ಬೋದು. I attend your marriage whether you invite or not. ನೀವು ಕರೆದ್ರು ಸರಿ, ಕರೆಯದೇ ಇದ್ರು ಸರಿ, ನಾನು ನಿಮ್ಮ ಮದುವೆಗೆ ಬಂದೇ ಬರ್ತೀನಿ. ಓಕೆ, ಇಲ್ಲಿ ನೋಡಿ, ನೆಕ್ಸ್ಟ್ ವಾಕ್ಯಗಳನ್ನು ಬರ್ತೀನಿ. ನನ್ನ ತಂದೆ ಮದುವೆ ಮಾಡ್ತಾರೆ. ಇದು ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಇದೆ ನೋಡಿ. ನನ್ನ ಅಂದ್ರೆ my father, my father ನನ್ನ ತಂದೆ ಮದುವೆ ಮಾಡ್ತಾರೆ. My father marry marry me, my father marry me whether whether I agree, ಒಪ್ಕೊಳ್ಳೋದು, ಅಗ್ರಿ ಅಂದ್ರೆ ಒಪ್ಕೊಳ್ಳೋದು, ಅಗ್ರಿ ಆರ್ not. ನಾನು ನಾನು ಒಪ್ಪಿದ್ರು ಒಪ್ಕೊಳ್ಳದೇ ಇದ್ರು ನಮ್ಮ ತಂದೆ ನನಗೆ ಈ ಸಾರಿ ಮದುವೆ ಮಾಡೇ ಮಾಡ್ತಾರೆ. Agree or not. Next ನೋಡಿ, ಆಫೀಸ್ಗೆ ಹೋಗ್ಲೇಬೇಕು. ನೋಡಿ, ಅವನಿಗೆ ಹುಷಾರಿದ್ರು ಸರಿ, ಇಲ್ಲದೇ ಇದ್ರೂ ಸರಿ, ಅವನು ಆಫೀಸ್ಗೆ ಹೋಗ್ಲೇಬೇಕು. ಹೋಗ್ಲೇಬೇಕು, ಮಾಡ್ಲೇಬೇಕು, ತಿನ್ಲೇಬೇಕು, ಅಟೆಂಡ್ ಆಗ್ಲೇಬೇಕು ಅಂತ ಈ ರೀತಿ ವಾಕ್ಯಗಳನ್ನು ಹೇಳುವಾಗ ನಾವು ಮಸ್ಟ್ ಅನ್ನ ಬಳಸ್ತೇವೆ. ಮಸ್ಟ್ ಮಾಡೆಲ್ ವರ್ಬ್ ಅನ್ನ ನಾವು ಬಳಸಿ ಹೇಳ್ತೇವೆ. ನೋಡಿ, I must go to office. ನಾನು ಆಫೀಸ್ಗೆ ಹೋಗ್ಲೇಬೇಕು. There is some reason. ನೋಡಿ, ಮಸ್ಟ್ ಅಂದ್ರೆ ಹೋಗ್ಲೇಬೇಕು ನಾನು. Whether whether I am well, whether I am well or not. ನನಗೆ ಹುಷಾರಿದ್ರು ಸರಿ, ಇಲ್ಲದೆ ಇದ್ರೂ ಸರಿ, ನಾನು ಆಫೀಸ್ಗೆ ಹೋಗ್ಲೇಬೇಕು. ಇನ್ನ ಕೊನೆಯ ವಾಕ್ಯಗಳನ್ನ ನೀವೇ ಹೇಳ್ಕೊತ ಹೋಗಿ ನೋಡೋಣ. ಕೇಕ್ ಸರಿ ಇದ್ರು ಇಲ್ಲದೆ ಇದ್ರು ನಾನು ಅದನ್ನ ತಿಂದೆ. ಯಾಕಂದ್ರೆ ದುಡ್ಡು ಕೊಟ್ಬಿಟ್ಟಿದ್ದೇನೆ, ಅನಿವಾರ್ಯ ಕಾರಣ, ನಮ್ಗೆ ಗೊತ್ತಿರಲಿಲ್ಲ ಟೇಸ್ಟ್ ಹೇಗಿದೆ ಅಂತ, ನಾವು ತಗೊಂಡ್ಬಿಟ್ಟಿದ್ದೀವಿ, ಆದ್ರೆ ತಿಂದ್ಬಿಟ್ವಿ. ನೋಡಿ ಹೇಗೆ ಹೇಳ್ತೀರಾ? ಫಸ್ಟ್ ಯಾವ್ದನ್ನ ತಗೊಳ್ಬೇಕು? ನಾನು ಅದನ್ನ ತಿಂದೆ, ಇದು ಸಿಂಪಲ್ ಪಾಸ್ಟ್ ಅಲ್ಲಿ ಇದೆ. Eat, ate. ನೋಡಿ, I ate the cake. I ate the cake whether it was good or not. ಅದು ಸರಿ ಇದ್ರು ಅಥವಾ ಟೇಸ್ಟ್ ಇದ್ರು ಅಥವಾ ಇಲ್ಲದೆ ಇದ್ರು ನಾನು ಅದನ್ನ ತಿಂದ್ಬಿಟ್ಟೆ, ತಿಂದೆ. I ate the cake whether it was good or not. ಅದು ಚೆನ್ನಾಗಿದ್ರು ಸರಿ, ಇಲ್ಲದೆ ಇದ್ರು ಕೂಡ ನಾನು ಅದನ್ನ ತಿಂದೆ ಅಂತ ಹೇಳಿದೆ. ಓಕೆ, ಇವತ್ತಿನ ಒಂದು ಕ್ಲಾಸಲ್ಲಿ ವೆದರ್ ಆರ್ ಅನ್ನ ಬಳಸಿ ನಾವು ಯಾವ ರೀತಿಯಾಗಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ದಿನಾಲೂ ಬಳಸ್ತಕ್ಕಂಥ ವಾಕ್ಯಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಾಗಿದ್ರೆ ನಾನು ಒಂದು ಎಕ್ಸಾಂಪಲ್ ಅನ್ನ ಹೇಳ್ತೀನಿ ಕನ್ನಡದಲ್ಲಿ, ನೀವು ಅದನ್ನ ಇಂಗ್ಲಿಷ್ ಅಲ್ಲಿ ವೆದರ್ ಮತ್ತು ಆರ್ ಅನ್ನ ಬಳಸಿ ನಾವು ಏನ್ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ. ಆ ಮನೆ ನಮ್ಗೆ ಸರಿ ಇದ್ರೂ ಸರಿ, ಸರಿ ಇಲ್ಲದೆ ಇದ್ರೂ ಸರಿ, ನಾವಲ್ಲಿ ವಾಸ ಮಾಡಿದ್ವಿ. ಅದು ಪೇಂಟ್ ಸರಿ ಇದ್ರೂ ಸರಿ, ಸರಿ ಇಲ್ಲದೆ ಇದ್ರೂ ಸರಿ, ಅದನ್ನ ನಾವು ಬಳಸ್ಕೊಂಡ್ವಿ. ಈ ಎರಡು ವಾಕ್ಯಗಳನ್ನ ನಾವು ಏನ್ ಮಾಡೋಣ ಅಂತಂದ್ರೆ ನೀವು ಕಮೆಂಟ್ ಮುಖಾಂತರ ವೆದರ್ ಆರ್ ಅನ್ನು ಬಳಸಿ ನೀವು ಹೇಳಿ. ಓಕೆ, ಇವತ್ತಿನ ಒಂದು ಕ್ಲಾಸ್ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ನಾಳೆ ಇದೇ ರೀತಿ ಒಂದು ಹೊಸ ಹೊಸ ಒಂದು ವಿಧಾನದ ಮುಖಾಂತರ ಹೊಸ ಹೊಸ ಒಂದು ದಿನಬಳಕೆಯಲ್ಲಿ ಬಳಸ್ತಕ್ಕಂಥ ವಾಕ್ಯಗಳನ್ನು ನಿಮ್ಮ ಮುಂದೆ ತರ್ತೇನೆ. Have a nice day. Thank.